Right. English reading writing ನಿಮಗೆ ಕೆಲವು ಸಲ ತುಂಬಾ ಕಷ್ಟ ಆಗುತ್ತೆ. ಎಲ್ಲಿ ಅಂತ ಹೇಳಿದ್ರೆ, ಕೆಲವು ವವೆಲ್ ಕಾಂಬಿನೇಷನ್ ಬಂದಾಗ, ಓ ಯು ಅಂತ ಬಂದಾಗ ಅಥವಾ ಓ ಡಬ್ಲ್ಯೂ, ಓ ಯು ಅಂತ ಮತ್ತೆ ಓ ಡಬ್ಲ್ಯೂ ಬಂದಾಗ ಆ, ಕೆಲವು ಕಡೆ ಒಂದೇ ತರ ಸೌಂಡ್ ಬರುತ್ತೆ. ಓ ಯು ಬಂದಾಗ ಔ ಅಂತ ಬರ್ಬೋದು, ಓ ಡಬ್ಲ್ಯೂ ಬಂದಾಗ ಔ ಅಂತ ಬರ್ಬೋದು. ಸೊ ಓ ಡಬ್ಲ್ಯೂ ಎಲ್ಲಿ ಹಾಕಬೇಕು, ಓ ಯು ಎಲ್ಲಿ ಹಾಕಬೇಕು, ಅದರ ಸೌಂಡ್ಸ್ ಏನಿಸಿ. ಓ ಡಬ್ಲ್ಯೂ ಸೌಂಡ್ ಮತ್ತೆ ಓ you sound ಎರಡು ಬೇರೆ ಬೇರೆ, ಅಂದ್ರೆ ಬೇರೆ ಬೇರೆ ಸೌಂಡ್ಸ್ ಬರುತ್ತೆ. ಬಟ್ ಓ ಯು ಮತ್ತೆ ಓ ಡಬ್ಲ್ಯೂ ಬಂದಾಗ ಕಾಮನ್ ಆಗಿ ಯಾವ ಸೌಂಡ್ ಬರುತ್ತೆ ಅನ್ನೋದನ್ನ ಇವತ್ತಿನ ಕ್ಲಾಸಲ್ಲಿ ನೋಡೋಣ. Okay, so rule number thirteen ಏನ್ ಹೇಳುತ್ತೆ ಅಂದ್ರೆ O U and O W rule. Okay, so ಇದೇನ್ ಹೇಳುತ್ತೆ? If the sound O U ow is in the beginning, then it is always the letters O W is written. ನೋಡಿ, ಒಂದು ವೇಳೆ ಪದದ ಆರಂಭದಲ್ಲಿ ಔ ಶಬ್ದ ಬಂದರೆ, ಓಕೆ, ಸೊ ಇದು ಕಾಮನ್. ಒಂದು ವೇಳೆ ಪದದ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆರಂಭದಲ್ಲಿ, ಯಾವುದೇ ಪದದ ಆರಂಭದಲ್ಲಿ ನಿಮಗೆ ಔ ಔ ಅಂತ ಸೌಂಡ್ ಬಂತು, ಉದಾಹರಣೆಗೆ ಔಟ್, ಔ ಸೌಂಡ್ ಇದೆಯಲ್ವಾ, ಔಟ್, ನಿಮಗೆ ಸ್ಪೆಲ್ಲಿಂಗ್ ಗೊತ್ತಿಲ್ಲ, ಔ ಅಂತ ಬಂದ್ರೆ ಸ್ಟಾರ್ಟಿಂಗ್ ಅಲ್ಲಿ it is always O U, O U ಇಂದನೇ start ಆಗುತ್ತೆ ಫಸ್ಟ್ ರೂಲ್. ಓ ಯು ನೀವು ಓ ಡಬ್ಲ್ಯೂ ಹಾಕಕ್ಕಾಗಲ್ಲ, ಓ ಡಬ್ಲ್ಯೂ ಟಿ ಆಗಲ್ಲ, ಎಕ್ಸೆಪ್ಷನ್ ಇದೆ. ಯಾವಾಗ್ಲೂ ಔಟ್ ಅಂತಾನೆ ಓ ಯುನೇ ಹಾಕಬೇಕು, ಎಕ್ಸೆಪ್ಟ್ ಒಂದು ಪದ ಔಲ್, ಅವು ಇದೆ ಒಂದೇ ಪದ. ಓಕೆ, ಸೊ ಈ ಪದದಲ್ಲಿ ಮಾತ್ರ ಔಲ್, ಔಲ್ ಅಂದ್ರೆ ಗೂಬೆ, ಈ ಪದದಲ್ಲಿ ಮಾತ್ರ ನಾವು ಓ ಡಬ್ಲ್ಯೂ ಹಾಕ್ತೀವಿ. ಬೇರೆಲ್ಲ ಕಡೆ ಔ ಅಂತ ಸೌಂಡ್ ಬಂದ್ರೆ ನೀವು ಓ ಯುನೇ ಬಳಸಬೇಕು. ಓಕೆ, ಸೊ ಈ ಒಂದು ಪದ ನೆನ್ಪಿಟ್ಕೊಂಡ್ರೆ ಸಾಕು. ಉಳಿದ ಯಾವ್ದೋ ಪದ ನಿಮಗೆ ಅವು ಅಂತ ಬಂದ್ರೆ ಅದನ್ನ ಓ ಯು ಹಾಕ್ಬೋದ್ರೆ ಆಯ್ತು. This is the first rule. Okay, next second rule ನೋಡಿ. ಎಕ್ಸೆಪ್ಷನ್ಸ್ ಇದೆ, ಇಲ್ಲ ಅಂತಿಲ್ಲ, ತುಂಬಾ ಎಕ್ಸೆಪ್ಷನ್ಸ್ ಇದೆ. ರೂಲ್ ಇದ್ರೂ ಎಕ್ಸೆಪ್ಷನ್ಸ್ ತುಂಬಾ ಇದೆ ಇದರಲ್ಲಿ.
Okay, next second sound, second rule ಏನ್ ಹೇಳುತ್ತೆ ನೋಡಿ. ಒಂದು ವೇಳೆ ಔ ಶಬ್ದ ಸಿಂಗಲ್ ಕಾನ್ಸೊನೆಂಟ್ ಆದ ನಂತರ ಪದದಲ್ಲಿ ಕೊನೆಯಲ್ಲಿ ಬಂದರೆ ಯಾವಾಗಲೂ ಔ ಆಗಿರುತ್ತದೆ. ಓಕೆ, ಎಕ್ಸಾಂಪಲ್ ಇದೆ ಅದರಲ್ಲೂ. ಅಂದ್ರೆ ಯಾವಾಗಲೂ ಓ ಡಬ್ಲ್ಯೂ ಆಗಿರುತ್ತದೆ. ಅಂದ್ರೆ ನೋಡಿ, ಒಂದು ವೇಳೆ ಔ ಶಬ್ದ ಸಿಂಗಲ್ ಕಾನ್ಸನೆಂಟ್ ಆದ ನಂತರ, ಸಿಂಗಲ್ ಕಾನ್ಸನೆಂಟ್ ಅಂದ್ರೆ ಯಾವುದು? ಇದು H single consonant, B single consonant, C single consonant ಅಲ್ವಾ? ಸಿಂಗಲ್ ಡಬಲ್ ಅಲ್ಲ, single consonant. Okay, single consonant ಆದ ನಂತರ ಪದದ ಕೊನೆಯಲ್ಲಿ ಬಂದರೆ, so H single consonant and ಪದದ ಕೊನೆಯಲ್ಲಿ ಔ ಅಂತ ಸೌಂಡ್ ಬಂದ್ರೆ ಓ ಡಬ್ಲ್ಯೂ ಅಂತಾನೆ ಹಾಕ್ಬೇಕು ನಾವು. ಓಕೆ, ಅರ್ಥ ಆಯ್ತಾ? ಓ ಡಬ್ಲ್ಯೂ ಅಂತಾನೆ ಹಾಕ್ಬೇಕು. ಅಂದ್ರೆ ಸಿಂಗಲ್ ಕಾನ್ಸನೆಂಟ್, ಒಂದು ಕಾನ್ಸನೆಂಟ್, ಆಮೇಲೆ ಔ ಅಂತ ಸೌಂಡ್ ಬಂದ್ರೆ ಅದನ್ನ ನಾವು ಓ ಡಬ್ಲ್ಯೂ ಅಂತಾನೆ ಹಾಕ್ಬೇಕು. ಈಗ ಉದಾಹರಣೆಗೆ ಎಚ್ ಓ ಡಬ್ಲ್ಯೂ ಹಾಕಕ್ಕಾಗಲ್ಲ. ಐಶ್ವರ್ಯ ಮ್ಯೂಟ್ ಮಾಡ್ಕೊಳ್ಳಿ. ಐಶ್ವರ್ಯ ದಯ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. Thank you. Okay, H ಇದೆ, ಸಿಂಗಲ್ ಕಾನ್ಸನೆಂಟ್, ಓ ಯು ಹಾಕಂಗಿಲ್ಲ, ಓ ಡಬ್ಲ್ಯೂನ ಹಾಕ್ಬೇಕು ಅಂತ ಹೇಳ್ತಾ ಇರೋದು. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಸಿಂಗಲ್ ಕಾನ್ಸ ಎಚ್ ಸಿಂಗಲ್ ಕಾನ್ಸನೆಂಟ್ ತಾನೆ? ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಸಿಂಗಲ್ ಕಾನ್ಸನೆಂಟ್ ಆದ್ಮೇಲೆ ನಿಮಗೆ ಔ ಅಂತ ಸೌಂಡ್ ಬಂದ್ರೆ it is always O W, not O U. ನಿಮಗೆ N O W, N O U ಅಲ್ಲ, ಇದು ನೌ ಆಗಲ್ಲ. N O W is now. Okay, H O W how, B O W bow, C O W cow, ow, W O W wow, R O W exception. ಅದು ಆರ್ ಒ ಡಬ್ಲ್ಯೂ ಬಂದ್ರೆ ರಾವ್ ಅಂತಾನೂ ಆಗುತ್ತೆ, ರೋ ಅಂತಾನೂ ಆಗುತ್ತೆ. ಎರಡು ಎರಡು ತರದ್ದು ಇದಿದೆ. ಅದು it's a homograph, right? Homograph ಎರಡು ಅಲ್ಲ, ಹೋಮೋಗ್ರಾಫ್ ಅಲ್ಲ, homo what is it called? ಒಂದೇ ತರ ಉಚ್ಚಾರಣೆ ಇದೆ, ಒಂದೇ ಪದ ಅಲ್ಲ, ಎರಡು ತರದ ಉಚ್ಚಾರಣೆ ಇದೆ, ಒಂದೇ ಪದ, ಹೋಮೋಗ್ರಾಫ್. ಓಕೆ, ಸೊ ಇದನ್ನ ರಾವ್ ಅಂತನಾದ್ರೂ ಹೇಳ್ಬೋದು, ರೋ ಅಂತನಾದ್ರೂ ಹೇಳ್ಬೋದು. ರೋ ಅಂದ್ರೆ ಸಾಲು, ಸಾಲು. ಇನ್ನೊಂದು ರಾವ್ ಅಂದ್ರೆ ಜಗಳ ಆಡೋದು. ಇನ್ನೊಂದು ರಾವ್ ಅಂದ್ರೆ ದೋಣಿನ ಹುಟ್ಟು ಹಾಕೋದು, ಅದಕ್ಕೆ ರಾವ್ ಅಂತ ಹೇಳ್ತೀವಿ. So it can be row or row. Now, ಜಾವ್, ಮಾವ್. ಬಟ್ ಎಕ್ಸೆಪ್ಷನ್ಸ್ ಇದೆ ನೋಡಿ. ಎಸ್ ಒ ಡಬ್ಲ್ಯೂ ಸೋ, ಓನು ಆಗ್ಬೋದು, ಅವನೇ ಆಗ್ಬೇಕಂತಿಲ್ಲ. S O W so, L O W low, so low. O W ಇದೆ, ಬಟ್ ಎಕ್ಸೆಪ್ಷನ್ ಇದೆ. ಅರ್ಥ ಆಯ್ತಲ್ವಾ? ಓಕೆ.
Next rule number thirteen, same ಅದೇ ರೂಲ್ ಅಲ್ವಾ? ಒಂದು ವೇಳೆ ಔ ಶಬ್ದ ಪದದ ಮಧ್ಯದಲ್ಲಿ ಬಂದು, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ, ಪದದ ಮಧ್ಯದಲ್ಲಿ ಬಂದು, ಇದು ಮಧ್ಯದಲ್ಲಿದೆ ರೈಟ್, ಪದದ ಮಧ್ಯದಲ್ಲಿ ಬಂದು ನಂತರ ಎನ್ ಎಲ್ ಇ ಎಲ್, ನಂತರ ಎನ್ ಎಲ್ ಇ ಎಲ್ ಬಂದ್ರೆ ಅಕ್ಷರಗಳಲ್ಲಿ ಕೊನೆಗೊಂಡರೆ ಸಾಮಾನ್ಯವಾಗಿ ಓ ಡಬ್ಲ್ಯೂ ಅಕ್ಷರ ಆಗಿರುತ್ತದೆ. ಅಂದ್ರೆ ಅವು ಶಬ್ದ ಇದೆ, ಬ್ರೌನ್, ಈಗ ಬ್ರೌನ್ ಅಂತಿದೆ, B R O U N ಬರಿಬೋದಲ್ವಾ? B R ಔ ಯು ಓ ಯು ಬಂದಾಗ ಔ ಇದೆ ಅಂತ ಹೇಳ್ಬಿಟ್ಟು ಈ ತರ ಬರಿಬೋದಲ್ವಾ? ಆ ತರ ಬರಿಬಾರ್ದು ಅಂತ ಹೇಳ್ತಾ ಇರೋದು ಯಾಕೆ ಅಂದ್ರೆ ಔ ಶಬ್ದ ಮಧ್ಯದಲ್ಲಿ ಬಂದು ನಂತರ ಎನ್ ಎನ್ ಎಲ್ ಎಲ್ ಮತ್ತೆ ಇ ಎಲ್ ಇ ಎಲ್ ಬಂದ್ರೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಎಕ್ಸೆಪ್ಷನ್ ಇದೆ, ಸಾಮಾನ್ಯವಾಗಿ ಓ ಡಬ್ಲ್ಯೂನೇ ಬರಿಬೇಕೇ ಹೊರತು ಓ ಎಲ್ ಓ ಯು ಬರಿಬಾರ್ದು. ಅಂಡ್ ಅಗೇನ್ ಇದರಲ್ಲಿ ಎರಡು ಕಾನ್ಸನೆಂಟ್, ಟೂ ಕಾನ್ಸನೆಂಟ್ ಬರುವಂಥದ್ದು ಮೆನ್ಷನ್ ಮಾಡಿಲ್ಲ ನಾನು. ಎರಡು ಕಾನ್ಸನೆಂಟ್ ಬಂದು ಮತ್ತೆ ಓ ಡಬ್ಲ್ಯೂ ಓ ಬಂದ್ರೆ, ಔ ಸೌಂಡ್ ಬಂದ್ರೆ ಟೂ ಕಾನ್ಸನೆಂಟ್ ಔ ಹ್ಮ್ brown, brown, clown, crown, down, drown, frown, gown. ಇಲ್ಲಿ ಚೇಂಜ್ ಆಗುತ್ತೆ ನೋಡಿ, ಎಕ್ಸೆಪ್ಷನ್ ಇದು. ಗ್ರೋನ್, ಟೌನ್, ಇದು exception. Owl, howl, growl, bowl, bowl ಎರಡು ಒಂದೇ ಅಲ್ವಾ? Prowl, scowl, fowl, jowl, bowel, dowel, towel, vowel. Okay, very simple. But ಇದರಲ್ಲಿ ಎಕ್ಸೆಪ್ಷನ್ ನೋಡಿ, ಇಲ್ಲೆಲ್ಲ ಅವು ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಉಚ್ಚಾರಣೆ ಎಲ್ಲ ಅವು ಇದೆ, ಈ ಎಲ್ಲದರಲ್ಲೂ ಅವು ಇದೆ. ಬಟ್ ಕೆಲವುದು ಎಕ್ಸೆಪ್ಷನ್ ಇದೆ. ಇಲ್ಲಿ ಇದೇ ತರ ಇದೆ ನೋಡ್ಲಿಕ್ಕೆ ನೋಡಿ, ಬಿ ಎಲ್ ಮತ್ತೆ ಎನ್ ಇದೆ, ಬಟ್ ಓ ಡಬ್ಲ್ಯೂ ಇದೆ, ಬಟ್ ಇದ್ರದ್ದು ಉಚ್ಚಾರಣೆ ಓ ಓ ಆಗ್ಬೇಕು. ಅಂದ್ರೆ ಇದು ಬ್ಲೋನ್, ಬ್ಲೌನ್ ಅಲ್ಲ, ಬ್ಲೌನ್ ಅಲ್ಲ, ಬ್ಲೋನ್. ಎಕ್ಸೆಪ್ಷನ್ ಇದು. Blown, flown, known, own, shown, thrown, unknown, ಈ ವರ್ಡ್ಸ್ ಎಲ್ಲ ಎಕ್ಸೆಪ್ಷನ್. ಇದು ಬಿಟ್ಟು ಮಧ್ಯದಲ್ಲಿ ಓ ಡಬ್ಲ್ಯೂ ಬಂದ್ ಮಧ್ಯದಲ್ಲಿ ಔ ಸೌಂಡ್ ಬಂದ್ರೆ ನೀವು ಓ ಡಬ್ಲ್ಯೂನೇ ಹಾಕ್ಬೇಕು. ಅದರರ್ಥ ಇಲ್ಲಿ ಔ ಸೌಂಡ್ ಇಲ್ಲ, ಇಲ್ಲಿ ಓ ಸೌಂಡ್ ಇದೆ, ಇದು ಎಕ್ಸೆಪ್ಷನ್ ಅಂತ ಹೇಳ್ತಾ ಇದ್ದೀನಿ. ಮಧ್ಯದಲ್ಲಿ ಇಲ್ಲಿ ಔ ಸೌಂಡ್ ಇದೆ, ಬೌಲ್, ಔ, ಸ್ಕೌಲ್, ಔ. ಇಲ್ಲಿ ಎಲ್ಲಿದೆಯಾ? ಇವ್ರು ಹೇಳೋ ಪ್ರಕಾರ ಎಲ್ಲಿದೆ? ಇ ಎಲ್ಲಿದೆ? ಎನ್ ಇದೆಯಾ? ಇ ಎಲ್ಲಿದೆ? ಇಲ್ಲಿ ಎಲ್ಲಿದೆ? ಇಲ್ಲೆಲ್ಲ ಎಲ್ಲಿದೆ? ಇಲ್ಲಿ ಎನ್ ಇದೆ. ಫ್ರೌನ್, ಗೌನ್, ಇದು ಎಕ್ಸೆಪ್ಷನ್, ಇದು ಅಲ್ಲಿ ಬರುತ್ತೆ. ಇದು ಗ್ರೋನ್ ಇದೆಯಾ ಅಲ್ಲಿ? ಗ್ರೋನ್ ಇದನ್ನ ಅಲ್ಲಿ ಹಾಕೋಬೇಕು. ರಿನೌನ್, ಇದು ಕರೆಕ್ಟ್ ಇಲ್ಲೇ ಬರುತ್ತೆ. ರಿನೌನ್, ಟೌನ್, ಗ್ರೋನ್ ಇದು ಅಲ್ಲಿ ಬರಬೇಕು, ಇಲ್ಲಿ ಹಾಕೊಳ್ಳಿ ಗ್ರೋನ್. ಓಕೆ, ಸೊ ಉಳಿದಿವೆ ಎಲ್ಲವೂ ಔ ಔ ಔ ಸೌಂಡ್ ಬರುತ್ತೆ. Got it? ಔ. Brown, clown, crown, down, drown. ಔ ಔ ಔ ಔ ಈ ಸೌಂಡ್ ಬಂದಾಗ, ಕೊನೆಯಲ್ಲಿ ಎನ್ ಬಂದಾಗ, ಓಕೆ, ಆಮೇಲೆ ಟೂ ಕಾನ್ಸನೆಂಟ್ ಇರಬೇಕು. ಅಲ್ಲದೆ ಇರೋದು ಎಕ್ಸೆಪ್ಷನ್ ಇವೆಲ್ಲ. ಓಕೆ, ಸೊ ಓ ಯು ಮತ್ತೆ ಓ ಡಬ್ಲ್ಯೂ ಬಂದಾಗ ಸ್ವಲ್ಪ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ನಮಗೊಂದು ಐಡಿಯಾ ಸಿಗುತ್ತೆ ಏನ್ ಹೇಳ್ಬೇಕು ಅಂದ್ರೆ. ಬರೀಲಿಕ್ಕೆ ನಿಮಗೆ ಈ ವರ್ಡ್ಸ್ ನ ಪ್ರಾಕ್ಟೀಸೇ ಮಾಡಬೇಕು. ಬರೆಯೋದ್ರ ಬಗ್ಗೆ ಮತ್ತೆ ಡೌಟ್ ಬರುತ್ತೆ, ಬರೆಯೋದು ಹೆಂಗ್ ಸರ್, ಇದು ಹೆಂಗ್ ಗೊತ್ತಾಗುತ್ತೆ ನಮಗೆ? ಓ ಡಬ್ಲ್ಯೂನೇ ಬರಿಬೇಕು, ಓ ಯುನೇ ಬರಿಬೇಕು? ರೂಲ್ ನಾನು ಹೇಳಿದ್ದೀನಿ, ಈ ವರ್ಡ್ಸ್ ನ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಮೈಂಡಲ್ಲಿ ಇಟ್ಕೊಂಡ್ರಾಯ್ತು ಏನು ಬಂದಾಗ ಏನು ಬರಿಬೇಕು ಅಂತ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡಿ. If the sound O U is in the middle of a word and followed by the letter N L E, usually O is written. Same ಅದೇನೆ ಅದೇನೆ. ಅಲ್ಲದೆ ಇರೋದು mower, power, rover, shower, tower, blower. ಅದಲ್ಲದೆ ಇರೋದು ಇ ಆರ್. ಇ ಆರ್ ಅಂತ ಬಂದಾಗ ಈ ತರ ವರ್ಡ್ಸ್ ಬರುತ್ತೆ ನೋಡಿ. ಇದೆಲ್ಲ ಬಹಳ ಕಡಿಮೆ ಇದು. Mower, power, rover, shower, tower, blower, lower, narrower. So ಇಲ್ಲೆಲ್ಲ ನಿಮಗೆ ಓವರ್ ಓವರ್ ಬರುತ್ತೆ. ಡಬ್ಲ್ಯೂ ಇರೋದ್ರಿಂದ ಅಲ್ಲ, ಇ ಆರ್ ಇರೋದ್ರಿಂದ flow, flower, follow, follower, grow, grower, E R ಸೇರುತ್ತೆ ಅದಕ್ಕೆ. ಅಂದ್ರೆ actually basically O sound, O ಸೌಂಡೇ, but ಇಲ್ಲಿ ಇ ಆರ್ ಸೇರೋದ್ರಿಂದ ಅದು ಓವರ್ ಅಂತ ಅನ್ಸುತ್ತೆ ನಮಗೆ. ಓಕೆ, ರೈಟ್. ನೆಕ್ಸ್ಟ್ ಅದರಲ್ಲೇ ಇನ್ನೊಂದು ರೂಲ್ ನೋಡಿ, ತರ್ಟೀನ್ ರೂಲ್. ಒಂದು ವೇಳೆ ಔ ಶಬ್ದ ಪದದ ಮಧ್ಯದಲ್ಲಿ ಬಂದು ಕೊನೆಯಲ್ಲಿ ಎನ್, ಅದೇ same N L E L ಬಂದರೆ ಅಕ್ಷರಗಳು ಬರದಿದ್ದರೆ, ಸಾರಿ ಬಂದ್ರೆ ಅಲ್ಲ ಬರದಿದ್ದರೆ ಸಾಮಾನ್ಯವಾಗಿ ಓ ಯು ಅಕ್ಷರ ಆಗಿರುತ್ತದೆ. ಅರ್ಥ ಆಗ್ತಿದೆಯಾ ಈಗ ಎಲ್ರಿಗೂ? ಬಂದ್ರೆ ನಂತರ ಎನ್ ಎಲ್ ಇ ಎಲ್ ಬಂದ್ರೆ ಬಂದ್ರೆ ಅಂತಿದೆಯಾ ಎಲ್ಲದು ಬಂದು ನಂತರ ಎನ್ ಎಲ್ ಇ ಎಲ್ ಅಕ್ಷರಗಳಲ್ಲಿ ಕೊನೆಗೊಂಡರೆ ಸಾಮಾನ್ಯವಾಗಿ ಓ ಡಬ್ಲ್ಯೂ ಆಗಿರುತ್ತದೆ. ಈ ಎನ್ ಎಲ್ ಇ ಎಲ್ ಬರದೇ ಇದ್ರೆ ಬೇರೆ ಅಕ್ಷರಗಳು ಬಂದ್ರೆ ಓಕೆ, ಬೇರೆ ಅಕ್ಷರಗಳು ಬಂದ್ರೆ ಅಂದ್ರೆ ಏನು? ಒಂದು ವೇಳೆ ಔ ಶಬ್ದ ಪದದ ಮಧ್ಯದಲ್ಲಿ ಬಂದು ಕೊನೆಯಲ್ಲಿ ಎನ್ ಎಲ್ ಇ ಎಲ್ ಅಕ್ಷರಗಳು ಬರದಿದ್ದರೆ ಸಾಮಾನ್ಯವಾಗಿ ಓ ಯು ಅಕ್ಷರ ಆಗಿರುತ್ತದೆ. ಸಾಮಾನ್ಯವಾಗಿ ಎಕ್ಸೆಪ್ಷನ್ ಇದೆ. ಅಂದ್ರೆ ಏನು? ಇಲ್ಲಿ ಇನ್ನೂ ಈಸಿ ಆಗುತ್ತೆ ನೋಡಿ. ಇಲ್ಲೇನಿದೆ? ಔ ಸೌಂಡ್ ಇದೆಯಾ? ಔ. ಇಲ್ಲೇನಿದೆ? ಎನ್ ಇದೆ, ಬಟ್ ಎನ್ ಪಕ್ಕದಲ್ಲಿ ಟೀನು ಇದೆ. ಕೊನೆಯಲ್ಲಿ ನಿಮಗೆ ಎನ್ ಎಲ್ ಇ ಎಲ್ ಬರಬಾರ್ದು. ಬಂದ್ರೆ ಓಕೆ, ಬಂದ್ರೆ ಓ ಯು ಓ ಡಬ್ಲ್ಯೂ ಹಾಕ್ರಿ. ಇಲ್ಲಿ ಏನಿದೆ? ಓ ಯು ಆದ್ಮೇಲೆ ಕೊನೆಯಲ್ಲಿ ಏನಿದೆ? ಟಿ ತಾನೇ ಇರೋದು. ಎನ್ ಟಿ ಎರಡು ಇದೆ. ಇಲ್ಲಿ ಎನ್ ಟಿ ಎನ್ ಟಿ ಅಲ್ಲ, ಇಲ್ಲಿ ಬರೀ ಟಿ ಇದೆ. ಆಮೇಲೆ ಇಲ್ಲಿ ಡಿ ಡಿ ಡಿ. ಇದಕ್ಕೆಲ್ಲದಕ್ಕೂ ನಾವು ಓ ಯು ಹಾಕ್ತೀವಿ. ಈಗ ಇಲ್ಲಿ M O U N T ಇದೆಯಲ್ವಾ, ಈ ತರ ಹಾಕುವಾಗಿಲ್ಲ ಅಂತ ಹೇಳ್ತಾ ಇರೋದು. ಯಾಕೆಂದ್ರೆ ಇಲ್ಲಿ ಟಿ ಇಲ್ಲ ಅಂದ್ರೆ ಪರವಾಗಿಲ್ಲ, ಇದು ಮೌನ್ ಆಗುತ್ತೆ. ಬಟ್ ಇಲ್ಲಿ ಆಲ್ರೆಡಿ ಟಿ ಇದೆಯಲ್ವಾ, ಟಿ ಇರೋದ್ರಿಂದ ನಾವೇನ್ ಮಾಡ್ಬೇಕು? ಇಲ್ಲಿ ಯು ಹಾಕ್ಬೇಕು. ರೂಲ್ ಪ್ರಕಾರ ಯು ಹಾಕಿದಾಗ ಅದು ಮೌಂಟ್ ಆಗುತ್ತೆ. ಅಂದ್ರೆ ಇನ್ನೂ ನಿಮಗೆ ತಲೆಗೆ ಹೋಗ್ಲಿಲ್ಲ ಅಂದ್ರೆ ನೋಡಿ, ಅವು ಅಕ್ಷರಕ್ಕೆ, ಅವು ಸೌಂಡಿಗೆ ಎರಡು ಸ್ಪೆಲ್ಲಿಂಗ್ ಕಾಂಬಿನೇಷನ್ಸ್ ಇದೆ. ಒಂದು ಓ ಡಬ್ಲ್ಯೂ ಅಥವಾ ಓ ಯು. ಎಲ್ಲಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಈಗ ಅಲ್ವಾ? ನಾನು ಹೇಳ್ತಾ ಇರೋದು ನಿಮಗೆ ಎನ್ ಮತ್ತೆ ಎಲ್ ಇ ಎಲ್ ಕೊನೆಯಲ್ಲಿ ಬರ್ಲಿಲ್ಲ ಅಂದ್ರೆ, ಬೇರೆ ಅಕ್ಷರಗಳು ಬಂದ್ರೆ, ಉದಾಹರಣೆಗೆ ಟಿ ಬಂದಿದೆ, ಟಿ ಬಂದಿದೆಯಲ್ವಾ, ಓ ಯು ಹಾಕ್ಬೇಕು. ಇಲ್ಲಿ ಡಿ ಬಂದಿದೆ, ಓ ಯು ಹಾಕ್ರಿ. ಇಲ್ಲೂ ಡಿ ಬಂದಿದೆ, ಓ ಯು. ಇಲ್ಲಿ ಸಿ ಎಚ್ ಬಂದಿದೆ, ಇದನ್ನ ನೀವು P O W C H ಅಂತ ಹಾಕಕ್ಕಾಗಲ್ಲ ಅಂತ ಹೇಳ್ತಾ ಇರೋದು. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಇದು ಪೌಂಡ್, ಅವು ಸೌಂಡ್ ಇದೆ, ಇಲ್ಲಿ ನೀವು P O W N D ಆಗಲ್ಲ. ಇವಾಗ ಅರ್ಥ ಆಯ್ತಾ? ಪಿ ಒ ಡಬ್ಲ್ಯೂ ಹಾಕಕ್ಕಾಗಲ್ಲ, ರೂಲ್ ಹಂಗೆ ಹೇಳುತ್ತೆ. ಓಕೆ ನೋಡಿ, pound, sound, round, wound, hound, astound, bout, T ಇದೆ ಇಲ್ಲಿ. Bout, gout, rout, tout, scout, about, clout ಇದೆಲ್ಲ ಹಾಗೆ ಬರುತ್ತೆ. ಬಟ್ ಇಲ್ಲಿ ಎಕ್ಸೆಪ್ಷನ್ ಇದೆ ನೋಡಿ. ಇಲ್ಲಿ ಎನ್ ಎನ್ ಮತ್ತೆ ಎಲ್ ಇ ಎಲ್, ಬಟ್ ಇಲ್ಲಿ ಎಲ್ ಬಂದಿದೆಯಲ್ಲ, ಬಟ್ ಇಲ್ಲಿ ಓ ಯು ಇದೆ. ಇಲ್ಲಿ ಎನ್ ಬಂದಿದೆಯಲ್ಲ, ಓ ಯು ಇದೆ. ಇಲ್ಲಿ ಟಿ ಎಚ್ ಬಂದಿದೆ, ಆದ್ರೆ ಇಲ್ಲಿ ಓ ಯು ಇದೆ. ಇದು ಯೂತ್, ಔ ಸೌಂಡ್ ಬರಲ್ಲ, ಬಟ್ ಇಲ್ಲಿ ಓ ಯು ಇದೆ. ಅಂದ್ರೆ ಇದು ಎಕ್ಸೆಪ್ಷನ್, ಈ ರೂಲ್ಗೆ ಇದು ಎಕ್ಸೆಪ್ಷನ್ ಅಷ್ಟೇ. ಫೌಲ್ ಅಲ್ಲಿ ಬರುತ್ತಲ್ಲ ಸರ್ ಅಂತ ಕೇಳಿದ್ರೆ ಆ ವರ್ಡ್ ಎಕ್ಸೆಪ್ಷನ್. ನೌನ್ ಅಲ್ಲಿ ಬರುತ್ತಲ್ಲ ಅದು ಎಕ್ಸೆಪ್ಷನ್.
ಅರ್ಥ ಆಗ್ತಿದೆಯಾ ಎಲ್ರಿಗೂ? ಎಷ್ಟು ಜನರಿಗೆ ಅರ್ಥ ಆಗಿದೆ ಅಂತ ಗೊತ್ತಿಲ್ಲ ನನಗೆ. ಆಮೇಲೆ ನೀವೇ ಎಕ್ಸ್ಪ್ಲೈನ್ ಮಾಡಿ ನನಗೆ. ಓಕೆ, ಎಷ್ಟು ಅರ್ಥ ಆಗಿದೆ ಅನ್ನೋದು ಗೊತ್ತಾಗ್ಬೇಕಲ್ವಾ ನಿಮಗೆ? ಓಕೆನಾ? ರೈಟ್, ಬರ್ಕೊಳ್ಳಿ ಇದನ್ನ. ಫಸ್ಟ್ ಅದು ಬರ್ಕೊಳ್ಳಿ. ಇದು ಈಸಿಯಾಗಿ ಗೊತ್ತಾಗುತ್ತೆ ಬಿಡಿ, ಇವೆರಡು ಗೊತ್ತಾಗುತ್ತೆ. ಇದೇ ಸ್ವಲ್ಪ ಇದು ಬರ್ಕೊಳ್ಳಿ. ಇದು ಬರೆದ ನಂತರ ಎಕ್ಸೆಪ್ಷನ್ ಬರೆಯೋದು ಮರಿಬೇಡಿ. ನಿಮಗೆ ಏನ್ ಏನ್ ಬಿಟ್ರು ಈ ಇದರಲ್ಲಿ ಪದಗಳು ಬಿಟ್ಟರು ಪರವಾಗಿಲ್ಲ, ಇದನ್ನ ಯಾವ್ದನ್ನು ಬಿಡಕ್ ಹೋಗ್ಬೇಡಿ. This is very important. ಇದರಲ್ಲಿ ಒಂದು ಎಕ್ಸ್ಟ್ರಾ ವರ್ಡ್ ಸೇರಿಸ್ಕೊಳ್ಳಿ, ಇದನ್ನ ಇಲ್ಲಿ ಸೇರಿಸ್ಕೊಳ್ಳಿ. ಇದು ಇಲ್ಲಿ ಬರಬೇಕು. ಗ್ರೋನ್, ಗ್ರೌನ್ ಅಲ್ಲ, ಗ್ರೋನ್.